ಹಾಯ್, ನಮಸ್ಕಾರ, welcome back to my mini blog. ಇವತ್ತು ನಾನು ನನ್ನ ಮಕ್ಕಳಿಗೆ ರಾಗಿ ಸರಿ ಮಾಡ್ತಾಯಿದ್ದೀನಿ. ಯಾವೆಲ್ಲ ಕಾಳು ಹಾಕಬೇಕು, ಎಷ್ಟು ಮೆಜರ್ಮೆಂಟ್ ಹಾಕಬೇಕು ಅನ್ನೋದು ತುಂಬ ಜನ ಕಮೆಂಟ್ ಮಾಡಿದ್ರಿ. ಹಾಗಾಗಿ ರಾಗಿ ಸರಿನ ನಾನು ಮಾಡ್ತಾಯಿದ್ದೀನಿ ನನ್ನ ಮಕ್ಳಿಗೋಸ್ಕರ. ಯಾವೆಲ್ಲ ಸಿರಿಧಾನ್ಯಗಳನ್ನು ತಗೊಂಡಿದ್ದೀನಿ, ಇದರಿಂದ ಮಕ್ಕಳಿಗೆ ಏನು ಉಪಯೋಗ ಅಂದರೆ, ನಾ ತಾಯಿ ಎದೆ ಹಾಲು ಸಾಕಾಗ್ತಾ ಇರಲಿಲ್ಲ, ಮಗು ಯಾವಾಗಲೂ ಅಳ್ತಾನೇ ಇರುತ್ತೆ. ಈಗ ಫಾರ್ಮುಲ ಮಿಲ್ಕ್ ಕೊಡೋಕ್ಕೆ ಇಷ್ಟ ಇರಲ್ಲ ಅಂಥವರಿಗೆ ಈ ರಾಗಿ ಸರಿ ಕೊಡೋದ್ರಿಂದ ಮಕ್ಕಳು ಹೆಲ್ತಿಯಾಗಿ ದುಂಡು ದುಂಡಿಗೆ ದಪ್ಪಾಗಿ ಚೆನ್ನಾಗಿ ಬೆಳೀತವೆ. ಪೌಷ್ಟಿಕಾಂಶ ಚೆನ್ನಾಗಿ ಇರುತ್ತೆ ಮಕ್ಕಳಿಗೆ. ಓಡಾಡೋದು, ಅಂಬ್ಯಾಗ ಹಾಲಿಲು ಹೋಗೋದು, ತುಂಬ ಶಕ್ತಿಯುತವಾಗಿ ಮಕ್ಕಳು ಬೆಳೀತಾರೆ, ಆರೋಗ್ಯವಾಗಿ ಇರ್ತಾರೆ ಮಕ್ಕಳು ಯಾವಾಗಲೂ. ಈ ಥರ ಸಿರಿಧಾನ್ಯಗಳನ್ನು ಹಾಕಿ ರಾಗಿ ಸರಿ ಮಾಡಿ ಕೊಡಿ ಮಕ್ಕಳಿಗೆ, ತುಂಬ ಹೆಲ್ತಿಯಾಗಿ ಚೆನ್ನಾಗಿ ಬೆಳೀತಾರೆ. Full video in YouTube Nayana G Hegde Vlogs six one four ಹೋಗಿ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thanks for watching.